ವೀಕ್ಷಕರೇ ನಮಸ್ಕಾರ. ಯಾರೆಲ್ಲ ಸಿರಿವಂತರಾಗಬೇಕು, ಶ್ರೀಮಂತರಾಗಬೇಕು, ಕೋಟ್ಯಾಧಿಪತಿ ಆಗ್ಬೇಕು ಅನ್ಕೊಂಡಿದ್ದೀರಿ, ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ದೈವ ಶಕ್ತಿಯನ್ನು ಹೊಂದಿರುವಂತಹ, ತಾಂತ್ರಿಕ ಶಕ್ತಿಯನ್ನು ಹೊಂದಿರುವಂತಹ, ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಬಳಸ್ತಿದ್ದಂತಹ ಅಪಾರ ಶಕ್ತಿಯನ್ನು ಪಡ್ಕೊಳ್ತಿದ್ದಂತಹ ಒಂದು ಪವರ್ಫುಲ್ ಆದ ಗಿಡದ ಬೇರಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ಗಿಡದ ಬೇರನ್ನ ನೀವು ಮನೆಗೆ ತಕೊಂಡ್ ಬಂದ್ರೆ ಅಥವಾ ನೀವು ಮನೆಗೆ ಮನೆಗೆ ತಗೊಂಡ್ ಬಂದು ನೀವು ಏನು ಹಣವನ್ನ ಇಡ್ತೀರಿ ಆ ಪೆಟ್ಟಿಗೆಲ್ಲ ಇಟ್ಟರೆ, ಅಥವಾ ಇದನ್ನ ನೀವು ಯಾವ ರೀತಿ ನಾನು ತಿಳಿಸ್ಕೊಡ್ತೀನಿ ಅದೇ ರೀತಿಯಾಗಿ ಇದನ್ನ ನೀವು ಬಳಕೆ ಮಾಡಿದ್ರೆ ನೀವು ಕೋಟ್ಯಾಧಿಪತಿ ಆಗ್ತೀರಿ. ಹೌದು, ಯಾಕಂದ್ರೆ ಅಷ್ಟು ಶಕ್ತಿ, ಅಷ್ಟು ಪವರ್ಫುಲ್ ಆಗಿ ಈ ಬೇರ್ ನಿಮಗೆ ಕೆಲಸ ಮಾಡಿಕೊಡುತ್ತೆ, ಧನವನ್ನ ಆಕರ್ಷಣೆ ಮಾಡಿಕೊಡುತ್ತೆ. ಇದಕ್ಕೆ ಇನ್ನೊಂದು ಹೆಸರು ಲಕ್ಷ್ಮೀ ಬೇರ್ ಅಂತ ಕರೀತಾರೆ. ಲಕ್ಷ್ಮಿಯನ್ನ ಆಕರ್ಷಣೆ ಮಾಡಿಕೊಡುತ್ತೆ, ಅಂದ್ರೆ ಧನ ಸಂಪತ್ತನ್ನ ಆಕರ್ಷಣೆ ಮಾಡಿಕೊಡುತ್ತೆ. ಈ ಬೇರನ್ನ ನೀವು ಇಟ್ಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲಿ ಮತ್ತೆ ಯಾವತ್ತೂ ನಿಮಗೆ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ಬರಲ್ಲ. ಸೊ ನಿಮ್ಮ ಪರ್ಸ್ನಲ್ಲಿ ಯಾವತ್ತೂ ದುಡ್ಡು ತುಂಬಿರುತ್ತೆ. ಎಷ್ಟೇ ಸಾಲ ಮಾಡ್ಕೊಂಡಿದ್ರು ಕೂಡ, ನಿಮ್ಮ ತೀರ ಬಡತನ ನಿಮ್ಮನ್ನ ಕಾಡ್ತಿದ್ರು ಕೂಡ, ಈ ಬೇರನ್ನ ನೀವು ಮನೆಗೆ ತಕೊಂಡ್ ಬಂದ್ರೆ ಸಾಕು, ನಿಮ್ಮನ್ನ ಶ್ರೀಮಂತಿ ನಿಮ್ಮ ಹಿಂದೆನೆ ಬರುತ್ತೆ. ಹೌದು, ಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಜೊತೆಗೆ ನೀವು ಕುಬೇರರಾಗ್ತೀರಿ. ಅಷ್ಟು ಪವರ್ಫುಲ್ ಆದ ಗಿಡದ ಬೇರಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಇದನ್ನ ಋಷಿಮುನಿಗಳು ಬಳಸ್ತಾ ಇದ್ರು. ಹೌದು, ಋಷಿಮುನಿಗಳು ಇದನ್ನ ಬಳಕೆ ಮಾಡ್ಕೊಂಡು ಅಪಾರ ಶಕ್ತಿಯನ್ನ ಪಡ್ಕೊಂಡಿದ್ರು, ಅಪಾರ ಶಕ್ತಿಯನ್ನ ಪಡ್ಕೊಳ್ತಾ ಇದ್ರು. ಹಾಗಾದ್ರೆ ಈ ಗಿಡಮೂಲಿಕೆ ಯಾವುದು, ಈ ಗಿಡದ ಬೇರು ಯಾವುದು, ಇದು ನಿಮ್ಗೆ ಎಲ್ಲಿ ಸಿಗುತ್ತೆ, ಸೊ ಇದರಿಂದ ನಿಮ್ಗೆ ಧನ ಲಾಭ ಯಾಕೆ ಪ್ರಾಪ್ತಿಯಾಗುತ್ತೆ, ಜೊತೆಗೆ ಈ ಗಿಡದ ಬಗ್ಗೆ ಪುರಾಣದಲ್ಲಿ ಏನ್ ಕತೆ ಇದೆ, ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಈ ಬೇರ ನೀವು ಮನೆಗೆ ತಕೊಂಡ್ ಬಂದ್ರೆ ಸಾಕು, ನೀವು ರಾತ್ರಿ ರಾತ್ರಿ ನಿಮ್ಮ ಅದೃಷ್ಟ ಬದಲಾಗುತ್ತೆ. ಹೌದು, ಎಷ್ಟೇ ಬಡತನ ನಿಮ್ಮನ್ನ ಕಾಡ್ತಿದ್ರು ಕೂಡ ನಿಮ್ಗೆ ಶ್ರೀಮಂತಿಗೆ ಹೇಗೆ ಬರುತ್ತಂದ್ರೆ ನಿಮ್ಗೆ ನಂಬಕ್ಕಾಗಲ್ಲ, ದಿಢೀರನ್ನ ನೀವು ಶ್ರೀಮಂತರಾಗ್ತೀರಿ. ಸೊ ನಿಮ್ಗೆ ನಂಬಿಕೆ ಬರ್ಲಿ ಬಾರದೇ ಇರ್ಲಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಆಮೇಲೆ ಎಷ್ಟು ಇದು ನಿಮ್ಗೆ ಪರಿಣಾಮ ಬೀರುತ್ತೆ ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೀವೇ ಕಮೆಂಟ್ ಮಾಡ್ತೀರಾ. ಅಷ್ಟು ಪವರ್ಫುಲ್ ಆದ ಬೇರಿನ ಬಗ್ಗೆ, ಧನದ ಆಕರ್ಷಣೆ ಮಾಡುವಂತ ಈ ಲಕ್ಷ್ಮೀ ಬೇರಿನ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಮೊದಲೇದಾಗಿ ಅಮ್ಮ ಮಹಾಲಕ್ಷ್ಮಿ ಮನೆಗೆ ಬಾರಮ್ಮಂತ ಆ ತಾಯಿ ಕುರಿತು ಒಂದು ಒಳ್ಳೆ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ನಲ್ಲಿ ವಿಡಿಯೋವನ್ನ ಲೈಕ್ ಮಾಡಿ, ತಪ್ಪದೆ ಲೈಕ್ ಮಾಡಿ. ಪ್ರತಿಯೊಬ್ಬರು ನಿಮ್ಮ ಕುಟುಂಬದವರಿಗೆ, ಮನೆಯವರಿಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಶೇರ್ ಮಾಡಿ. ಅವರಿಗೆ ಇದರಿಂದ ಬೆನಿಫಿಟ್ ಆಗುತ್ತೆ, ತುಂಬಾ ಅನುಕೂಲ ಆಗುತ್ತೆ. ಜೊತೆಗೆ ಈ ಮಾಹಿತಿ ಶೇರ್ ಮಾಡಿದ್ದಕ್ಕೆ ಅವರಿಗೆ ಕೂಡ ಖುಷಿ ಆಗುತ್ತೆ. ಅದೇ ರೀತಿ ಯಾರೆಲ್ಲ ಮೊದಲ ಬಾರಿ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಂತಹ ತಂತ್ರವಿದ್ಯೆಗಳಲ್ಲಿ ಶಾಸ್ತ್ರದಲ್ಲಿ ಉಲ್ಲೇಖವಾಗಿರೋ ರೀತಿ ಯಾವ ರೀತಿ ನೀವು ಖರ್ಚಿಲ್ದೇನೆ ಧನವನ್ನ ಆಕರ್ಷಣೆ ಮಾಡಬಹುದು, ಶ್ರೀಮಂತಿಕೆಯನ್ನ ಪಡ್ಕೊಳ್ಬಹುದು, ಸಾಲಬಾಧೆ ನಿವಾರಣೆ ಮಾಡ್ಕೊಳ್ಬಹುದು, ಆರೋಗ್ಯ ಸಮಸ್ಯೆ ಇದ್ರೆ ನಿವಾರಣೆ ಮಾಡ್ಕೋಬಹುದು, ಪವರ್ಫುಲ್ ಆದ ರೆಮಿಡಿಯನ್ನ ಈ ಚಾನಲ್ ತಿಳಿಸ್ಕೊಡ್ತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಗಿಡಮೂಲಿಕೆ ಬಗ್ಗೆ ನಿಮ್ಗೆ ಗೊತ್ತಿದೆ, ಗಿಡಮೂಲಿಕೆಯ ಶಕ್ತಿ ಬಗ್ಗೆ ನಿಮ್ಗೆ ಗೊತ್ತಿದೆ. ರಾಮಾಯಣದಲ್ಲಿ, ಮಹಾಭಾರತದಲ್ಲಿ ಹಲವಾರು ಬಾರಿ ಇದರ ಬಗ್ಗೆ, ಗಿಡಮೂಲಿಕೆ ಶಕ್ತಿ ಬಗ್ಗೆ ಒಂದು ಸ್ಟೋರಿಗಳು ಬರುತ್ತೆ, ನೀವು ನೋಡಿರ್ಬೋದು, ಕೇಳಿರ್ಬೋದು. ರಾಮ ಮತ್ತೆ ರಾವಣ ನಡುವೆ ಯುದ್ಧ ಸಂದರ್ಭದಲ್ಲಿ ಲಕ್ಷ್ಮಣ ಮೂರ್ ಮೂರ್ಛೆ ಹೋಗಿರ್ತಾನೆ. ಅವಾಗ ಹನುಮಂತ ಸಂಜೀವಿನಿ ಗಿಡಮೂಲಿಕೆ ಪರ್ವತವನ್ನ ಎತ್ಕೊಂಡು ಬರ್ತಾನೆ. ಅದರಲ್ಲಿ ಇರುವಂತ ಕೆಲವೊಂದು ಪವರ್ಫುಲ್ ಆದ ಗಿಡಮೂಲಿಕೆ ಮೂಲಕ ಲಕ್ಷ್ಮಣನಿಗೆ ಮತ್ತೆ ಜೀವ ಬರುತ್ತೆ. ಸೊ ಇದರಿಂದ ನಮ್ಗೆ ಗೊತ್ತಾಗುತ್ತೆ ಒಂದೊಂದು ಗಿಡಮೂಲಿಕೆಯಲ್ಲಿ ಎಷ್ಟೊಂದು ಶಕ್ತಿ ಇರುತ್ತೆ, ದೈವ ಶಕ್ತಿ ಇರುತ್ತೆ ಅಂತ. ಸೊ ಅಂತಹ ಗಿಡಮೂಲಿಕೆಯಲ್ಲಿ ಒಂದು ಪವರ್ಫುಲ್ ಆದಂತಹ ಗಿಡಮೂಲಿಕೆ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾವಾಗ ಈ ಗಿಡಮೂಲಿಕೆ ನೀವು ಮನೆಗೆ ತಗೊಬರ್ತೀರಿ, ಅಲ್ಲಿಂದ ನಿಮ್ಮ ಅದೃಷ್ಟ ಬದಲಾಗುತ್ತೆ. ರಾತ್ರಿ ರಾತ್ರಿ ನಿಮ್ಗೆ ಸಂಪತ್ತು ಒಲಿದು ಬರುತ್ತೆ, ಲಕ್ಷ್ಮಿ ಸಂಪೂರ್ಣ ಅನುಗ್ರಹ ಬರುತ್ತೆ. ಇದಕ್ಕೆ ಈ ಗಿಡಮೂಲಿಕೆ ನಿಮ್ಗೆ ಅರಣ್ಯಕ್ಕೆ ಹೋಗುವಂತಾಗುತ್ತಿಲ್ಲ, ನಿಮ್ಮ ಮನೆಯ ಆಸುಪಾಸಿನಲ್ಲಿ ಇರುವಂತಹ ಗಿಡ. ಹೌದು, ಈ ಗಿಡಕ್ಕೆ ಇನ್ನೊಂದು ಹೆಸರು ಉತ್ತರಾಣಿ ಗಿಡ ಅಂತ ನೀವು ಕೇಳಿರ್ಬೋದು ಅಥವಾ ಈ ಗಿಡವನ್ನ ನೀವು ನೋಡಿರ್ತೀರಿ, ಬಟ್ ಇದರ ಹೆಸರು ನಿಮ್ಗೆ ಗೊತ್ತಿರಲ್ಲ. ಈ ಗಿಡಕ್ಕೆ ಉತ್ತರಾಣಿ ಗಿಡ ಅಂತ ಕರೀತಾರೆ. ಸೊ ಈ ಗಿಡ ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ, ಸೊ ಇದ್ರ ಬಗ್ಗೆ ಒಂದು ಸ್ಟೋರಿ ಕೂಡ ಸಿಗುತ್ತೆ ನಿಮ್ಗೆ ಪುರಾಣದಲ್ಲಿ. ಸಮುದ್ರ ಮಥನ ಆಗ್ಬೇಕಾದ್ರೆ ರಾಕ್ಷಸರು ಮತ್ತು ದೇವತೆಗಳು ಸೇರಿ ಸಮುದ್ರವನ್ನ ಮಥನ ಮಾಡ್ತಾರೆ. ಸೊ ಅವಾಗ ಅಮೃತ ಸಿಗುತ್ತೆ, ಒಂದು ಕೊಡದಷ್ಟು ಅಮೃತ ಸಿಗುತ್ತೆ. ಸೊ ರಾಕ್ಷಸರಿಗೆ ಮತ್ತೆ ದೇವತೆಗಳಿಗೆ ಸೊ ನನಗೆ ಬೇಕು ನನಗೆ ಬೇಕಂತ ಫೈಟ್ ಆಗುತ್ತೆ. ಸೊ ಕೆಲವೊಂದು ಅಮೃತ ಏನು ಕುಂಡ ಇದೆ ಅದರಿಂದ ಕೆಲವೊಂದು ಹನಿ ಅಮೃತ ಕೆಳಗೆ ಬೀಳುತ್ತೆ. ಆ ಬಿದ್ದಂತ ಹನಿ ಏನಿದೆ ಅಮೃತದ ಹನಿ, ಅದು ನೇರವಾಗಿ ಉತ್ತರಾಣಿ ಗಿಡದ ಮೇಲೆ ಬಿತ್ತು. ಹಾಗಾಗಿ ಉತ್ತರಾಣಿ ಗಿಡಕ್ಕೆ ಅಷ್ಟೊಂದು ಶಕ್ತಿ ಬಂತಂತ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಹಾಗಾದ್ರೆ ಈ ಉತ್ತರಾಣಿ ಗಿಡವನ್ನ ನೀವು ಯಾವ ರೀತಿ ತಗೊಂಡು ಬರ್ಬೇಕು, ಯಾವ ರೀತಿ ಇದನ್ನ ಶಕ್ತಿಯನ್ನು ನೀವು ಬಳಕೆ ಮಾಡ್ಕೋಬೇಕು, ಸಂಪೂರ್ಣವಾದ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಧಾನದಲ್ಲಿ ಈ ಉತ್ತರಾಣಿ ಗಿಡವನ್ನ, ಉತ್ತರಾಣಿ ಗಿಡದ ಬೇರನ್ನು ನೀವು ಬಳಕೆ ಮಾಡಿದ್ದೆ ಹೌದಾದ್ರೆ ನಿಮ್ಗೆ ಧನಾಕರ್ಷಣೆ ಆಗುತ್ತೆ, ಜನಾಕರ್ಷಣೆ ಆಗುತ್ತೆ, ಲಕ್ಷ್ಮಿಯ ಸಂಪೂರ್ಣ ಆಕರ್ಷಣೆ ಆಗುತ್ತೆ, ಕುಬೇರರಾಗ್ತೀರಿ. ನಿಮ್ಗೆ ಎಷ್ಟೇ ದಟ್ಟ ದರಿದ್ರ ಇದ್ರೂ ಕೂಡ ಅದು ದೂರ ಆಗಿ ನೀವು ಲಕ್ಷ್ಮೀವಂತರಾಗ್ತೀರಿ, ಶ್ರೀಮಂತರಾಗ್ತೀರಿ. ಹಾಗಾದ್ರೆ ನೀವು ಏನ್ ಮಾಡ್ಬೇಕು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಈ ಗಿಡವನ್ನ ನೀವು ನಿಮ್ಮ ಮನೆಗೆ ತಗೊಂಡ್ ಬರ್ಬೇಕಾದ್ರೆ ಅದು ಅಮಾವಾಸ್ಯೆ ದಿನ, ಅಮಾವಾಸ್ಯೆ ದಿನ ಬೆಳಗ್ಗೆ ಬೇಗ ಎದ್ದು ಸೂರ್ಯೋದಯ ಆಗೋಕ್ಕಿಂತ ಮೊದಲು ನೀವು ಎದ್ದು ಉತ್ತರಾಣಿ ಗಿಡವನ್ನ ತಗೊಂಡ್ ಬರ್ಬೇಕು. ಅಂದ್ರೆ ಉತ್ತರಾಣಿ ಗಿಡದ ಬೇರನ್ನ ತಗೊಂಡ್ ಬರ್ಬೇಕು. ಬೇರನ್ನ ತಗೊಂಡ್ ಬಂದು ಅದನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದ ನಂತರ ಅದಕ್ಕೆ ನೀವು ಏನ್ ಮಾಡ್ಬೇಕು, ಸ್ವಲ್ಪ ನೀರನ್ನ ಹಾಕಿ ಗಂಧವಾಗಿ ಮಾಡ್ಕೋಬೇಕು. ಹೌದು, ಸ್ವಲ್ಪ ನೀರನ್ನ ಹಾಕಿ ಅದನ್ನ ತೇದಿ ನೀವು ಗಂಧವಾಗಿ ಮಾಡ್ಕೋಬೇಕು. ಅದನ್ನ ನೀವು ಹಚ್ಕೊಂಡು ಹೋಗ್ಬೇಕು. ಪ್ರತಿದಿನ ನೀವು ಎಲ್ಲಿಗೆ ಹೋಗ್ತೀರಿ, ಜಾಬಿಗೆ ಹೋಗುದಿದ್ರೆ ಹಣೆಗೆ ತಿಲಕವಾಗಿ ಹಚ್ಕೊಂಡು ಹೋಗ್ಬೇಕು. ಉದ್ಯೋಗಕ್ಕೆ ಹೋಗ್ತಿದ್ರೆ ಅಥವಾ ನಿಮ್ದೇ ಸ್ವಂತ ಶಾಪ್ ಇದ್ರೆ, ಬಿಸ್ನೆಸ್ ಇದ್ರೆ ನೀವು ಅದನ್ನ ಹಣೆಗೆ ತಿಲಕವಾಗಿ ಹಚ್ಕೊಂಡು ಹೋಗ್ಬೇಕು. ಈ ರೀತಿಯಾಗಿ ಎಲ್ಲಿಯ ತನಕ ನಿಮ್ಮ ಹಣೆಯಲ್ಲಿ ಅದು ತಿಲಕವಾಗಿರುತ್ತೆ ಅಲ್ಲಿಯ ತನಕ ನಿಮ್ಮ ನಿಮ್ಮ ಕಡೆ ಅದು ಧನವನ್ನ ಆಕರ್ಷಣೆ ಮಾಡ್ತಿರುತ್ತೆ. ಹೌದು, ಕಸ್ಟಮರ್ ಏನಿದ್ರೆ ನಿಮ್ಮ ಅಂಗಡಿಯನ್ನ ಅಥವಾ ನಿಮ್ಮ ಶಾಪ್ ಅನ್ನ ಹುಡ್ಕೊಂಡು ಬರ್ತಾರೆ. ಎಲ್ಲಾ ಕಡೆಯಿಂದ ನಿಮ್ಗೆ ಧನ ಆಕರ್ಷಣೆ ಆಗುತ್ತೆ, ಹಣದ ಆಕರ್ಷಣೆ ಆಗುತ್ತೆ, ನಿಮ್ಮ ಬಿಸ್ನೆಸ್ ಗ್ರೋ ಆಗುತ್ತೆ. ಈ ರೀತಿಯಾಗಿ ಮಾಡ್ಕೋಬಹುದು. ಈ ರೀತಿಯಾಗಿ ಅದನ್ನ ಗಂಧವನ್ನ ಮಾಡಿ ತಿಲಕವಾಗಿ ಇಡೋದ್ರಿಂದ ಸೊ ನಿಮ್ಗೆ ಲಕ್ಷ್ಮಿ ಅಟ್ರಾಕ್ಟ್ ಆಗುತ್ತೆ, ಅಂದ್ರೆ ಧನ ಆಕರ್ಷಣೆ ಆಗುತ್ತೆ. ಸೊ ನಿಮ್ಮ ನಿಮ್ಮಲ್ಲಿರುವಂತಹ ದರಿದ್ರ ದಿನ ದಿನಕ್ಕೆ ದೂರ ಆಗ್ತಾ ಬರುತ್ತೆ. ಇದೇ ರೀತಿಯಾಗಿ ಮನೆಯಲ್ಲಿ ಕೂಡ ನೀವು ಧನ ಸಂಪತ್ತನ್ನ ಅಟ್ರಾಕ್ಟ್ ಮಾಡ್ಕೋಬಹುದು. ಸೊ ಈ ಉತ್ತರಣಿ ಗಿಡದ ಬೇರನ್ನ ಚೆನ್ನಾಗಿ ತೊಳಿಬೇಕು. ಇದನ್ನ ನೀವು ಮಾಡ್ಬೇಕಾಗಿರೋದು ನಿಮ್ಮ ಮನೆಯ ಕುಬೇರ ಮೂಲೆಯಲ್ಲಿ ಇಡಬೇಕು. ಕುಬೇರ ಮೂಲೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಸೊ ಇದರಿಂದ ನೀವು ಕುಬೇರ ಆಗ್ತೀರಿ. ನಿಮ್ಮ ಧನ ಸಂಪತ್ತು ವೃದ್ಧಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಎಲ್ಲಾ ಕಡೆಯಿಂದ ನಾನಾ ಕಡೆಗಳಿಂದ ಸೊ ನಿಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನಿರೀಕ್ಷಿತವಾಗಿ ನಿಮ್ಗೆ ಧನ ಆಕರ್ಷಣೆ ಪ್ರಾರಂಭ ಆಗುತ್ತೆ. ಸೊ ಕುಬೇರ ಮೂಲೆಯಲ್ಲಿ ಇಟ್ಟು ಇದನ್ನು ಪೂಜೆ ಮಾಡಬೇಕು. ಇಲ್ಲಾಂದ್ರೆ ಇನ್ನೊಂದು ರೀತಿಯಾಗಿ ಪ್ರಯೋಗ ಮಾಡ್ಬೋದು, ಎಲ್ಲರೂ ಕೂಡ ಮಾಡ್ಬೋದು. ಸೊ ಎಲ್ಲಿ ನೀವು ಹಣವನ್ನ ಇಡ್ತೀರಿ, ಹೌದು, ಏನು ನೀವು ಪೆಟ್ಟಿಗೆಯಲ್ಲಿ ಹಣವನ್ನ ಇಡ್ತೀರಿ ಮನೆಯಲ್ಲಿ ಎಲ್ಲೇ ಇಡ್ಬೋದು, ಆ ಪೆಟ್ಟಿಗೆಯಲ್ಲಿ ಈ ಬೇರನ್ನ ಇಟ್ಟು ಅದನ್ನ ನೀವು ಪೂಜೆ ಮಾಡ್ತಾ ಬರ್ಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಗೆ ಎಲ್ಲಾ ಕಡೆಯಿಂದ ನೀವು ಬಿಸ್ನೆಸ್ ಮಾಡ್ತಿದ್ರೆ ಬಿಸ್ನೆಸ್ ಇಂದ ಅಥವಾ ಬೇರೆ ಏನೆಲ್ಲ ಮಾಡ್ತೀರಿ ಎಲ್ಲಾ ಕಡೆಯಿಂದ ಅನಿರೀಕ್ಷಿತವಾಗಿ ಧನ ಆಗಮನ ಆಗುತ್ತೆ. ಹೌದು, ನಿಮ್ಮ ಖರ್ಚು ವೆಚ್ಚಗಳು ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಮನೆಗೆ ಪ್ರತಿ ದಿನ ಪ್ರತಿ ಕ್ಷಣ ನಿಮ್ಗೆ ಬೇರೆ ಬೇರೆ ರೀತಿಯಲ್ಲಿ ನಿಮ್ಗೆ ಹಣದ ಆಕರ್ಷಣೆ ಆಗ್ತಾ ಇರುತ್ತೆ. ನಿಮ್ಮ ಖರ್ಚು ಕಡಿಮೆ ಆಗುತ್ತೆ, ಆದಾಯ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನ ನೀವು ಒಮ್ಮೆ ಮಾಡಿ, ಇದಕ್ಕೆ ಯಾವುದೇ ರೀತಿಯಲ್ಲಿ ಖರ್ಚಿಲ್ಲ. ನಿಮ್ಮ ಮನೆಯ ಆಸುಪಾಸಿನಲ್ಲಿರುವಂತಹ ಈ ಗಿಡದ ಬೇರನ್ನು ತಗೊಂಡು ಬಂದು ನಾನು ಏನ್ ತಿಳಿಸ್ಕೊಟ್ಟಿದ್ದೀನಿ ಅದೇ ರೀತಿಯಾಗಿ ಮಾಡಿ ನೋಡಿ. ಆಮೇಲೆ ಪ್ರತಿಫಲ ಎಷ್ಟು ನಿಮಗೆ ಸಿಕ್ತು, ಎಷ್ಟು ಆಕರ್ಷಣೆ ಆಯ್ತು, ಹಣದ ಆಕರ್ಷಣೆ ಆಯ್ತು, ಕಮೆಂಟ್ ಬಾಕ್ಸ್ ಅಲ್ಲಿ ನೀವೇ ಕಮೆಂಟ್ ಮಾಡ್ತೀರಾ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಸ್ವಲ್ಪ ಇಷ್ಟ ಆದ್ರೂ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕುಟುಂಬದವರಿಗೆ ಸೊ ವಾಟ್ಸಪ್ ಅಲ್ಲಿ ಶೇರ್ ಮಾಡಿ, ಅವರಿಗೂ ತುಂಬಾ ಇಷ್ಟ ಆಗುತ್ತೆ. ಕಮೆಂಟ್ ಬಾಕ್ಸ್ ಅಲ್ಲಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ಮೊದಲ ಬಾರಿ ನೋಡ್ತಿದ್ರಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ರೂಪಾಯಿನೂ ಖರ್ಚಿಲ್ದೇನೆ ಮನೆಯಲ್ಲಿರುವಂತಹ ಕೆಲವೊಂದು ವಸ್ತುಗಳ ಮೂಲಕ ಯಾವ ರೀತಿ ನೀವು ಹಣವನ್ನ ಅಟ್ರಾಕ್ಟ್ ಮಾಡ್ಬೋದು ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಬೇರೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ, ಬೇರೆ ಬೇರೆ ರೆಮಿಡಿ ಮೂಲಕ ತಿಳಿಸ್ಕೊಡ್ತಿರ್ತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.